Audio Jungle.
ರಾಷ್ಟೋತ್ಥಾನ ಪರಿಷತ್ತಿಗೆ 60 ತುಂಬುತ್ತಿರುವ ಈ ಸಂದರ್ಭದಲ್ಲಿ ಕಾರ್ಯವಿಸ್ತಾರ ದೃಷ್ಟಿಯಿಂದ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಸಿಬಿಎಸ್ಇ ಪಠ್ಯಕ್ರಮ ಶಾಲೆಗಳನ್ನು ಪ್ರಾರಂಭಿಸುವ ಯೋಜನೆಯಿಂದ ಪ್ರಸ್ತುತ ಹಾಸನ ಜಿಲ್ಲೆ ತಲುಪಿದ್ದು, ಶಿಕ್ಷಣದಲ್ಲಿ ಭಾರತೀಯತೆ ಇರಬೇಕು, ಆಧುನಿಕತೆಯೊಟ್ಟಿಗೆ ಭಾರತೀಯ ಜ್ಞಾನ ಪರಂಪರೆಯ ಶಿಕ್ಷಣವೂ ಬೇಕು ಎಂದು ರಾಷ್ಟೋತ್ಥಾನ ಪರಿಷತ್ತು ಪ್ರಧಾನ ಕಾರ್ಯದರ್ಶಿ ದಿನೇಶ್ ಹೆಗ್ಡೆ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಶಿಕ್ಷಣದಲ್ಲಿ ಭಾರತೀಯತೆ ಇರಬೇಕು, ಆಧುನಿಕತೆಯೊಟ್ಟಿಗೆ ಭಾರತೀಯ ಜ್ಞಾನ ಪರಂಪರೆಯ ಶಿಕ್ಷಣವೂ ಬೇಕು, ಜೀವನ ಕೌಶಲ್ಯದೊಂದಿಗೆ ರಾಷ್ಟ್ರಭಕ್ತಿಯೂ ಬೆಳೆಯಬೇಕು, ನೆಲದ ಮಣ್ಣಿನ ಸೊಗಡನ್ನು ಮೈಗೂಡಿಸಿಕೊಳ್ಳುವ ಶಿಕ್ಷಣ ಮಕ್ಕಳಿಗೆ ಕೊಡಬೇಕು ಎಂಬುದು ಬಹುಪೋಷಕರ ಹಂಬಲ. ಇದನ್ನು ನೆರವೇರಿಸುವ ನಿಟ್ಟಿನಲ್ಲಿ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಸಿಬಿಎಸ್ಇ ಶಾಲೆಗಳ ಸಮೂಹ 2005-2006 ಕಾರ್ಯಾರಂಭಿಸಿ ಈಗ ಹಾಸನಕ್ಕೆ ಬಂದಿದೆ ಹಾಗೂ 2025-26ರಲ್ಲಿ ಶೈಕ್ಷಣಿಕ ಚಟುವಟಿಕೆಗಳನ್ನು ಪ್ರಾರಂಭಿಸಲಿದೆ. ರಾಷ್ಟ್ರೋತ್ಥಾನ ಪರಿಷತ್ತು ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣದ ಲಕ್ಷ್ಯವನ್ನಿಟ್ಟುಕೊಂಡು 1965ರಿಂದ ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸ್ವಯಂ ಸೇವಾ ಸಂಸ್ಥೆ. ಭಾರತದ ನೈಜ ಇತಿಹಾಸ, ಸಂಸ್ಕೃತಿ, ಪರಂಪರೆಯನ್ನು ಸಮಾಜದಲ್ಲಿ ಮತ್ತೆ ಜಾಗೃತಿಗೊಳಿಸಲು ರಾಷ್ಟ್ರೋತ್ಥಾನ ಸಾಹಿತ್ಯದೊಂದಿಗೆ ಪ್ರಾರಂಭವಾದ ಪರಿಷತ್ನ ಸಮಾಜ ಕಾರ್ಯ ಇಂದು ಸಾಹಿತ್ಯ, ಶಿಕ್ಷಣ, ಆರೋಗ್ಯ, ಸೇವೆ ಎಂಬ ನಾಲ್ಕು ಆಯಾಮದೊಂದಿಗೆ ರಾಜ್ಯಾದ್ಯಂತ ಚಟುವಟಿಕೆಗಳನ್ನು ನಡೆಸುತ್ತಿದೆ ಎಂದರು. ಅಂಗೈ ಅಗಲದ ಭಾರತ ಭಾರತಿ ಪುಸ್ತಕಗಳಿರಬಹುದು, ದೇಶಭಕ್ತಿಯನ್ನು ಜಾಗೃತಿಗೊಳಿಸುವ ಅಜೇಯ ಅದಮ್ಯ ಪುಸ್ತಕಗಳಿರಬಹುದು, ಆಧುನಿಕತೆಯೊಟ್ಟಿಗೆ ಸಂಸ್ಕಾರಕ್ಕೂ ಆದ್ಯತೆ ಕೊಡುವ ಶಿಕ್ಷಣ ಸಂಸ್ಥೆಗಳಿರಬಹುದು, ಯೋಗಕ್ಷೇಮದ ಕಾಳಜಿಯ ಯೋಗ ಆಸ್ಪತ್ರೆ, ರಕ್ತ ಕೇಂದ್ರ, ಅವಕಾಶ ವಂಚಿತ ಸ್ಲಂ ನಿವಾಸಿಗಳ ಸಮಗ್ರ ಅಭಿವೃದ್ಧಿ, ಭಾರತೀಯ ಗೋವಂಶ ಅಭಿವೃದ್ಧಿ, ಪರಿಸರ ಸಂರಕ್ಷಣೆ ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ರಾಷ್ಟ್ರೋತ್ಥಾನವು ತನ್ನ ಛಾಪನ್ನು ಮೂಡಿಸಿದೆ ಎಂದು ಹೇಳಿದರು.
ವಿಸ್ತಾರ ಮಾಡಬೇಕು, ಶೈಕ್ಷಣಿಕ ದೃಷ್ಟಿಯಿಂದನೂ ಮಾಡಬೇಕು, ಆರೋಗ್ಯ ದೃಷ್ಟಿಯಿಂದ ಮಾಡಬೇಕು, ಪ್ರಕಟಣೆ ದೃಷ್ಟಿಯಿಂದನೂ ಮಾಡಬೇಕು ಅಂತ ನಾಲ್ಕು ಆ್ಯಂಗಲ್ಗಳಲ್ಲಿ ನಮ್ಮ ಎಲ್ಲಾ ಚಟುವಟಿಕೆಗಳು ವಿಸ್ತಾರ ಆಗ್ತಾ ಇದ್ವಿ. ಶೈಕ್ಷಣಿಕ ದೃಷ್ಟಿಯಿಂದ CBSE ಶಾಲೆಗಳನ್ನು ಜಿಲ್ಲೆಗೊಂದು ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿ ಈಗ ಪ್ರತಿ ಜಿಲ್ಲೆಗೆ ಹೋಗ್ತಾ ಇದ್ದೇವೆ. ಆ ರೀತಿಯಲ್ಲಿ ಕಳೆದ 3-4 ವರ್ಷದ ಪ್ರಯತ್ನದಿಂದ ಇಲ್ಲಿ ಹಾಸನದಲ್ಲಿ ಒಂದು ನಮಗೆ SM ಕೃಷ್ಣನಗರದಲ್ಲಿ ಒಂದು ಸೈಟ್ ಅಲಾಟ್ ಆಯಿತು. ಅಲ್ಲಿ ಈಗ ಕಟ್ಟಡದ ಕೆಲಸ ಪ್ರಾರಂಭ ಆಗಿದೆ. ಭೂಮಿ ಪೂಜನಾಗಿ ಈಗ ಕಟ್ಟಡದ ನಿರ್ಮಾಣದ ಕೊನೆಯ ಹಂತಕ್ಕೆ ಬಂದಿದೆ ಮತ್ತು ಅದನ್ನು ಮಾರ್ಚ್ ಹೊತ್ತಿಗೆ ಲೋಕಾರ್ಪಣೆ ಮಾಡುವರಿದ್ದೇವೆ. ಮತ್ತು ಇದೇ ವರ್ಷ ಅಂದರೆ 25-26ರಲ್ಲಿ ನಾವು ತರಗತಿಗಳನ್ನು ಪ್ರಾರಂಭ ಮಾಡುವರಿದ್ದೇವೆ. Pre-KG, LKG, UKGಯಿಂದ 7ನೇ ತರಗತಿವರೆಗೆ ನಾವು ಶಿಕ್ಷಣವನ್ನು ಅಲ್ಲಿ ಕೊಡೋರಿದ್ದೇವೆ. ಒಂದು ವಿಶಾಲವಾದ ಆಟದ ಮೈದಾನ ಮತ್ತು ಒಂದು ಈಗಲೇ ಒಂದು 500ರಿಂದ 600 ವಿದ್ಯಾರ್ಥಿಗಳಿಗೆ ಆಗುವಂತಹ ಕ್ಲಾಸ್ ರೂಮ್ಗಳು, ಲ್ಯಾಬ್ಗಳು ಮತ್ತು ಎಲ್ಲ ಥರದ ಚಟುವಟಿಕೆಗೆ ಅನುಕೂಲವಾಗುವಂತಹ ಕಟ್ಟಡವನ್ನು ಈಗ ನಿರ್ಮಾಣದ ಕೊನೆಯ ಹಂತಕ್ಕೆ ಬಂದಿದೆ. ಸೊ ಹಾಗಾಗಿ ನಾವು CBSE ಶಾಲೆ ಮಾಡ್ತೀವಿ ಅಂದರೆ ಕೈಗೆಟಕದ ದರದಲ್ಲಿ ಅಂತ ಏನಿಲ್ಲ, ಸಾಮಾನ್ಯ ಜನರಿಗೆ, ಅಂದರೆ ಮಧ್ಯಮ ಮತ್ತು ಮೇಲ್ಪಟ್ಟವರಿಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ಅದನ್ನು ಮಾಡ್ತೀವಿ. ಆದರೆ ಒಂದು ಒಳ್ಳೆಯ ಶಿಕ್ಷಣ ಜೊತೆಗೆ ಒಳ್ಳೆಯ ರಾಷ್ಟ್ರೀಯ ಮತ್ತು ಸಾಮಾಜಿಕ ಬದ್ಧತೆ ಇರುವಂತಹ ಶಿಕ್ಷಣವನ್ನು ನಮ್ಮ ಶಾಲೆಯಲ್ಲಿ ನಾವು ಕೊಡ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ರಾಷ್ಟೋತ್ಥಾನ ಪರಿಷತ್ತು ಸ್ಥಾನೀಯ ಸಮಿತಿ ಸದಸ್ಯ ಚೇತನ್ ನಾರಾಯಣ್, ನೂತನ ಸದಸ್ಯ ಪ್ರವೀಣ್, ವಸಂತ್, ಪ್ರಾಂಶುಪಾಲ ಉಮಾ ಪಾಟೀಲ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.